ಆಸ್ಪತ್ರೆಗಳಲ್ಲಿ ಸರ್ಜರಿ ಹೆಸರಲ್ಲಿ ಭರ್ಜರಿ ದಂಧೆ. ವೈದ್ಯ ದೇವರಲ್ಲ, ಯಮನಾಗ್ತಿದ್ದಾನೆ. ಸತ್ತ ದೇಹಕ್ಕೂ ಚಿಕಿತ್ಸೆ ಕೊಡ್ತಾರೆ. ಅಧ್ಯಯನದಲ್ಲಿ ಬಯಲಾಯಿತು ಕರಾಳ ಸತ್ಯ.
ವೈದ್ಯೋ ನಾರಾಯಣೋ ಹರಿ ಅಂತಾರೆ, ಆದ್ರೆ ಭಾರತೀಯ ವೈದ್ಯಕೀಯ ವ್ಯವಸ್ಥೆ ಈ ಹೇಳಿಕೆಗೆ ಅಪವಾದವಾಗ್ತಿದೆ. ನಮ್ಮ ದೇಶದಲ್ಲಿ ನಡೀತಾ ಇರೋ ಶಸ್ತ್ರಚಿಕಿತ್ಸೆಗಳಲ್ಲಿ 44% ಫೇಕ್, ಅಂದ್ರೆ ನಕಲಿ. ಎಸ್, ಆಸ್ಪತ್ರೆಗಳಲ್ಲಿ ಸರ್ಜರಿಗಳ ಹೆಸರಲ್ಲಿ ಬೃಹತ್ ದಂಧೆಯೇ ನಡೀತಿದೆ.
ಅದು 2010ರ ಜೂನ್ 24ರಲ್ಲಿ ನಡೆದಂಥ ಒಂದು ಪ್ರಕರಣ. 14 ವರ್ಷದ ಬ್ರೈನ್ ಡೆತ್ ಆಗಿದ್ದ ಬಾಲಕನನ್ನು ಒಂದು ತಿಂಗಳುಗಳ ಕಾಲ ವೆಂಟಿಲೇಟರ್ನಲ್ಲಿಟ್ಟು ಸತ್ತಂಥ ದೇಹಕ್ಕೆ ಚಿಕಿತ್ಸೆ ಕೊಡ್ತಿರೋ ನಾಟಕ ಮಾಡಿದ ಡಾಕ್ಟರ್ಗಳು ಪೋಷಕರಿಂದ 5 ಲಕ್ಷ ಹಣವನ್ನು ಕಿತ್ತಿದ್ರು. ಈ ಕೇಸ್ ಜನಪ್ರಿಯ ದಿನಪತ್ರಿಕೆಯೊಂದರಲ್ಲಿ ಸಾಕ್ಷಿ ಸಮೇತವಾಗಿ ಪ್ರಕಟವಾಗಿತ್ತು. ಈ ರೀತಿಯ ಪ್ರಕರಣಗಳು ಆಗಾಗ ಕೇಳಿ ಬರ್ತಲೇ ಇರ್ತವೆ. ಕೋವಿಡ್ ಟೈಮ್ನಲ್ಲಂತೂ ಈ ಕೃತ್ಯಗಳು ಆಸ್ಪತ್ರೆಗಳಿಗೆ ಒಂದು ಚಟವಾಗಿ ಬಿಟ್ಟಿತ್ತು. ಈಗ ಸರ್ಜರಿ ಹೆಸರಲ್ಲಿ ನಡೀತಿರೋ ಕರಾಳ ದಂಧೆಯ ಭಯಾನಕ ಸೀಕ್ರೆಟ್ ಅಧ್ಯಯನವೊಂದರಲ್ಲಿ ಬಯಲಾಗಿದೆ.